Good cinema, ಒಂದೊಳ್ಳೆ ಸಿನಿಮಾ. ನನ್ನ ಸ್ನೇಹಿತರೆಲ್ಲರೂ ಈ ಸಿನಿಮಾದಲ್ಲಿದ್ದಾರೆ, ನಮ್ಮ ಸಿನಿಮಾಲಿ ವರ್ಕ್ ಮಾಡೋದು ಎಲ್ಲರೂ ಇದ್ದಾರೆ. ಶೋಭರಾಜ್ ಸರ್ನ ನಟಭಯಂಕರ ನಂತರ ತುಂಬ ಅದ್ಭುತವಾದ ಪಾತ್ರದಲ್ಲಿ ನೀವು ನೋಡ್ತೀರಾ, ಖುಷಿ ಪಡ್ತೀರಾ. ಆ್ಯಂಡ್ ಎಲ್ಲ ನನ್ನ ಟೀಮಲ್ಲಿರೋರು ಎಲ್ಲರೂ ಈ ಸಿನಿಮಾದಲ್ಲಿದ್ದಾರೆ, ತುಂಬ ಖುಷಿ ಆಯಿತು. ವೀಣಾ ಮೇಡಮ್ ಇರ್ಬೋದು, ಸಾಧು ಸರ್ ಇರ್ಬೋದು, ಮಿಲಿಂದ್ ಕನ್ನಡಕ್ಕೆ ಒಳ್ಳೆ ಹೀರೋ ಆಗಿದ್ದಾರೆ, ಅವ್ರಿಗೂ all the best. Rachil, I wish Rachil ನಿಮಗೂ ಕೂಡ ಒಳ್ಳೇದಾಗಲಿ. ಎಂಟೈರ್ ಟೀಮ್ಗೆ ನನ್ನ ಕಡೆಯಿಂದ ಆಲ್ the best.
ಎಲ್ಲ ಸಿನಿಮಾಕ್ಕೂ ನೀವು ಜೋಡಿಯಾಗಿ ಬರ್ತೀರಿ ಸರ್, ನಿಮ್ಮ ವೈಫನ್ನು ಕರ್ಕೊಂಡು ಬರ್ತೀರಿ. ಯಾಕೆ ಸರ್ ಅವ್ರಿಗೆ ಮಾತಾಡೋಕೆ ಬಿಡಲ್ಲ ನೀವು?
ನಾನು ಬಿಡಲ್ಲ ಅಂತ ಇಲ್ಲಿ ಹೇಳಿದೆ. ನಾನು ಬೈಕ್ ಕೈಟಾ ಕಡೆಯಿಂದ ಪ್ಲಾಸ್ಟರ್ ಹಾಕಿದ್ದೀನ? ಏ ಬಿಡು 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 ಬಿಡು, ಬೇಡ ಬೇಡ ಬೇಡ, ಬಲವಂತ ಬೇಡ. ಹ್ಞೂ, ಒಳ್ಳೇದಾಗಲಿ, ನಾನು ಮಾತಾಡ್ತೀನಿ. Thank you. ಹ್ಞೂ, ಗುಡ್ ಸಿನಿಮಾ, ಒಂದೊಳ್ಳೆ ಸಿನಿಮಾ. ನನ್ನ ಸ್ನೇಹಿತರೆಲ್ಲರೂ ಈ ಸಿನಿಮಾದಲ್ಲಿದ್ದಾರೆ, ನಮ್ಮ ಸಿನಿಮಾಲಿ ವರ್ಕ್ ಮಾಡೋದು ಎಲ್ಲರೂ ಇದ್ದಾರೆ. ಶೋಭರಾಜ್ ಸರ್ನ ನಟಭಯಂಕರ ನಂತರ ತುಂಬ ಅದ್ಭುತವಾದ ಪಾತ್ರದಲ್ಲಿ ನೀವು ನೋಡ್ತೀರಾ, ಖುಷಿ ಪಡ್ತೀರಾ. ಆ್ಯಂಡ್ ಎಲ್ಲ ನನ್ನ ಟೀಮಲ್ಲಿರೋರು ಎಲ್ಲರೂ ಈ ಸಿನಿಮಾದಲ್ಲಿದ್ದಾರೆ, ತುಂಬ ಖುಷಿ ಆಯಿತು. ವೀಣಾ ಮೇಡಮ್ ಇರ್ಬೋದು, ಸಾಧು ಸರ್ ಇರ್ಬೋದು, ಮಿಲಿಂದ್ ಕನ್ನಡಕ್ಕೆ ಒಳ್ಳೆ ಹೀರೋ ಆಗಿದ್ದಾರೆ, ಅವ್ರಿಗೂ all the best. Rachil, I wish Rachil ನಿಮಗೂ ಕೂಡ ಒಳ್ಳೇದಾಗಲಿ. ಎಂಟೈರ್ ಟೀಮ್ಗೆ ನನ್ನ ಕಡೆಯಿಂದ ಆಲ್ the best.
ಎಲ್ಲ ಸಿನಿಮಾಕ್ಕೂ ನೀವು ಜೋಡಿಯಾಗಿ ಬರ್ತೀರಿ ಸರ್, ನಿಮ್ಮ ವೈಫನ್ನು ಕರ್ಕೊಂಡು ಬರ್ತೀರಿ. ಯಾಕೆ ಸರ್ ಅವ್ರಿಗೆ ಮಾತಾಡೋಕೆ ಬಿಡಲ್ಲ ನೀವು?
ನಾನು ಬಿಡಲ್ಲ ಅಂತ ಇಲ್ಲಿ ಹೇಳಿದೆ. ನಾನು ಬೈಕ್ ಕೈಟಾ ಕಡೆಯಿಂದ ಪ್ಲಾಸ್ಟರ್ ಹಾಕಿದ್ದೀನ? ಏ ಬಿಡು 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 ಬಿಡು, ಬೇಡ ಬೇಡ ಬೇಡ, ಬಲವಂತ ಬೇಡ. ಹ್ಞೂ, ಒಳ್ಳೇದಾಗಲಿ, ನಾನು ಮಾತಾಡ್ತೀನಿ. Thank you.